ಇವರಿಬ್ಬರನ್ನ ಎಲ್ಲೋ ಒಂದ್ ಕಡೆ 100% ನೀವಂತೂ ನೋಡೇ ಇರ್ತೀರಾ. ಆದ್ರೆ ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಆ ಹುಡುಗಿ ನೇಪಾಳದವಳು, ಹಾಗೇನೆ ಆ ಹುಡುಗ ಬಂದ್ಬಿಟ್ಟು ನೋಯ್ಡಾ. ಇವರಿಬ್ರು ಸ್ಟಡಿ ಮಾಡ್ತಾ ಇದ್ದಿದ್ದು ನೋಯ್ಡಾದಲ್ಲಿ. ಹುಡುಗಿ ಬಂದ್ಬಿಟ್ಟು MBA study ಮಾಡ್ತಾ ಇರ್ತಾಳೆ, ಹುಡುಗ ಸ್ಟಡಿ ಮಾಡ್ತಾ ಇದ್ದಿದ್ದು BTech. ಹಾಗೇನೆ ಇವರಿಬ್ಬರ ಒಂದು ವಿಷಯವಾಗಿ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಸಾಕಷ್ಟು ಒಂದ್ ರೀತಿಯಾಗಿ ಸೀಸನ್ 1, ಸೀಸನ್ 2, ಸೀಸನ್ 3, ಸೀಸನ್ 4 ಅಂತ ಹೇಳಿ ಸಾಕಷ್ಟು ಫೋಟೋಸ್ಗಳು ಸಖತ್ ವೈರಲ್ ಆಗ್ತಾ ಇದಾವೆ. ಇದರ ಜೊತೆಗೆ ಏನೇನೋ ರೂಮರ್ಸ್ಗಳು ಓಡಾಡ್ತಾ ಇದಾವೆ. ಅವರಿಬ್ರು ಸೇರಿ ಈ ವಿಡಿಯೋಸ್ ಗಳನ್ನ ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಹಾಗೆ ಅವರನ್ನ ಪೊಲೀಸ್ ಹಿಡ್ಕೊಂಡು ಹೋಗಿದ್ದಾರೆ, ಯಾರೋ ಒಬ್ರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ. ಈ ರೀತಿಯಾಗಿ ಸಾಕಷ್ಟು ರೀತಿಯಾದಂತಹ ರೂಮರ್ಸ್ ಏನಿದೆ, ಈ ರೀತಿಯಾಗಿ ಸಾಕಷ್ಟು ರೀತಿಯಾಗಿ ವೆರೈಟಿ ವೆರೈಟಿಯಾಗಿ ರೂಮರ್ಸ್ ಸಖತ್ ಸ್ಪ್ರೆಡ್ ಆಗ್ತಾ ಇದೆ. ಆದ್ರೆ ಆಕ್ಚುಲ್ ಆಗಿರೋ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಫಾಲೋವರ್ಸ್ ಅನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ, ವ್ಯೂಸ್ ಅನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ಯೂಸ್ ಮಾಡುವಂತಹ ಟ್ರಿಕ್ಗಳು. ಸೊ ಅದನ್ನ ಮಾಡ್ತಾ ಇದ್ದಾರೆ ಕೆಲವರು ಇನ್ಸ್ಟಾಗ್ರಾಮ್ ಅಲ್ಲಿ. ಹಾಗಂತ ಈ ವಿಡಿಯೋ ಅಪ್ಲೋಡ್ ಆಗಿದ್ದು ಸುಳ್ಳ? 100% ನಿಜಾನೇ. ವಿಡಿಯೋ ಅಪ್ಲೋಡ್ ಆಗಿರೋದು ಕೂಡ ನಿಜಾನೇ, ವಿಡಿಯೋ ರೆಕಾರ್ಡ್ ಮಾಡಿದ್ದು ಕೂಡ ಅವರೇನೆ. ಬಟ್ ಅವರೇನೆ ಅಪ್ಲೋಡ್ ಮಾಡಿರೋದಲ್ಲ, ಆಕ್ಚುಲ್ ಆದ ವಿಷಯ ಬೇರೆನೇ ಇದೆ. ಇಲ್ಲಿ ಆಕ್ಚುಲ್ ಆಗಿರೋದು ಒಂದ್ ರೀತಿಯಾಗಿ ಈಗೋನ ಅಥವಾ ಅದ್ ಯಾವ ರೀತಿಯಾಗಿ ಹೇಳ್ಬೇಕಂತ ನನಗಂತೂ ಅರ್ಥ ಆಗ್ತಿಲ್ಲ. ವಿಷಯ ಸ್ಟಾರ್ಟ್ ಆಗೋದು, ಇವಳ ಫ್ರೆಂಡ್ ಏನಿದ್ದಾಳೆ ಆಕೆ ತನ್ನ ಬಾಯ್ ಫ್ರೆಂಡ್ ಜೊತೆ ಹೋಗಿ ಕೆಲವೊಂದಿಷ್ಟು ಗಲೀಜಾಗಿರುವಂತಹ ಫೋಟೋಸ್ಗಳನ್ನ, ಹಾಗೇನೆ ಸ್ವಲ್ಪ ನೋಡ್ಲಿಕ್ಕೆ ಆಗದಿರುವಂತಹ ಫೋಟೋಸ್ಗಳನ್ನ, ಅಂದ್ರೆ ಸ್ನ್ಯಾಪ್ ಅನ್ನ ಜಾಸ್ತಿ ತೆಗೆದುಕೊಳ್ತಾರಲ್ವಾ, ಸೊ ಕೆಲವರು ಜಾಸ್ತಿ ಸ್ನ್ಯಾಪ್ ಹುಚ್ಚಿರತ್ತೆ, ಸೊ ಆ ರೀತಿಯ ಸ್ನ್ಯಾಪ್ಗಳನ್ನೆಲ್ಲ ಈಕೆಗೆ ಕಳಿಸ್ತಾಳೆ. ಸೊ ಇವಾಗ ತಾನೇನ್ ಕಡಿಮೆ ಇಲ್ಲ, ಸೊ ತಾನು ಕೂಡ ಮುಂದೆ ಇದ್ದೀನಿ ಅಂತ ತೋರ್ಸ್ಕೊಳ್ಬೇಕಲ್ಲ, ಕೆಲವರಿಗೆ ಇರುತ್ತೆ ಈ ರೀತಿಯಾಗಿ ಹುಚ್ಚು. ಸೊ ಅದರಿಂದಾಗಿ ಈಕೆ ಏನ್ ಮಾಡ್ತಾಳೆ, ತನ್ನ ಬಾಯ್ ಫ್ರೆಂಡ್ ಜೊತೆ ಹೋಗಿ ಈ ಒಂದು ವಿಡಿಯೋನ ರೆಕಾರ್ಡ್ ಮಾಡಿ ಒಟ್ಟಾರೆ ಒಂದು ದೊಡ್ಡದಾಗಿ ವಿಡಿಯೋ ಮಾಡಿ ಅವಳಿಗೆ ಕಳಿಸ್ತಾಳೆ. ಸೊ ತಾನೇನೋ ಸಾಧನೆ ಮಾಡಿದೀನಿ, ಅದನ್ನ ಆಕೆ ಕಾಣಿಸಿ ಉರ್ಸೋಣ ಅಂತ ಹೇಳಿ. ಅವಳೇನ್ ಮಾಡ್ತಾಳೆ, ಸುಮ್ಮನೆ ಇರೋದಿಲ್ಲ, ಆ ವಿಡಿಯೋನ ತಗೊಂಡು ಹೋಗಿ ಆಕೆಯ ಬಾಯ್ ಫ್ರೆಂಡಿಗೆ ಕಳಿಸ್ತಾಳೆ. ಆ ಪುಣ್ಯಾತ್ಮ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ವಿಡಿಯೋನ ವೈರಲ್ ಮಾಡ್ತಾನೆ ಅಥವಾ ಆ ವಿಡಿಯೋನ ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡ್ತಾನೆ. ಸೊ ಅಲ್ಲಿಂದ ಈ ವಿಡಿಯೋ ವೈರಲ್ ಆಗ್ಲಿಕ್ಕೆ ಶುರು ಆಗಿದ್ದು. ಆಕ್ಚುಲ್ ಆಗಿ ಈ ರೀತಿಯಾಗಿ ಆಗಿರೋದು. ಅದನ್ನ ಬಿಟ್ಟು ಅವ್ರ ವಿಡಿಯೋನ ಅವರೇ ರೆಕಾರ್ಡ್ ಮಾಡ್ಕೊಂಡು ಅವರು ಸೋಷಿಯಲ್ ಮೀಡಿಯಾದಲ್ಲೇ ಹಾಕೊಳ್ಳೋದಕ್ಕೆ ಅವರಂತೂ ಹುಚ್ಚರಂತೂ ಅಲ್ವೇ ಅಲ್ಲ. ಬಟ್ ಒಂದ್ ಲೆವೆಲ್ಗೆ ಹುಚ್ಚರೇನೆ ಅಂತ ಅನಿಸ್ತು ನನಗೆ. ಯಾಕಂತ ಹೇಳಿದ್ರೆ ಈ ರೀತಿಯಾಗೆಲ್ಲ ವಿಡಿಯೋ ಮಾಡ್ಕೊಂಡು ಅದನ್ನ ಫ್ರೆಂಡಿಗೆ ಕಳಿಸೋ ಅವಶ್ಯಕತೆ ಎಲ್ಲ ಇತ್ತ? ಸೊ ಈ ವಿಷಯದಲ್ಲೂ ಕೂಡ ತನ್ನ ಸುಪೀರಿಯರಿಟಿನ ತೋರಿಸುವಂತಹ ಅವಶ್ಯಕತೆ ಇದೆಯಾ? ಅದರಲ್ಲೂ ಕೂಡ ತಮ್ಮ ಪರ್ಸನಲ್ ಆಗಿರುವಂತಹ ಫೋಟೋಸ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು, ಫ್ರೆಂಡಿಗೆ ಆಗಿರ್ಲಿ ಯಾರಿಗೆ ಆಗಿರ್ಲಿ ಕಳಿಸುವಂತಹ ಅವಶ್ಯಕತೆ ಇದೆಯಾ? ಫಸ್ಟ್ ಆಫ್ ಆಲ್ ಆ ರೀತಿಯಾಗಿ ಮಾಡಿರೋದೇ ತಪ್ಪು. ಅದರಲ್ಲೂ ಕೂಡ ಮಾಡಿರೋದನ್ನ ಏನೋ ಸಾಧನೆ, ನಿನ್ಗಿಂತ ಜಾಸ್ತಿ ನಾನ್ ಸಾಧನೆ ಮಾಡಿದೀನಿ ಅನ್ನೋ ರೀತಿನಲ್ಲಿ ಆ ವಿಡಿಯೋಸ್ ಆಗಿರ್ಲಿ ಫೋಟೋಸ್ ಆಗಿರ್ಲಿ ಒಬ್ರಿಗೊಬ್ರು ಶೇರ್ ಮಾಡ್ಕೊಳ್ಳೋದು ತೀರಾ ಮಿತಿ ಮೀರಿ ಹೋಗ್ಬಿಡ್ತು. ಆ ವಿಷಯ ಏನೇ ಇರಲಿ, ಬಟ್ ಇದರಿಂದ ನೀವು ಒಂದು ಅರ್ಥ ಮಾಡ್ಕೊಳ್ಬಹುದು, ಬೇರೆಯವ್ರನ್ನ ನೋಡಿ ಅಥವಾ ಬೇರೆಯವ್ರು ಏನೋ ಮಾಡ್ತಾರೆ ಅಂತ ಹೇಳಿ ಅದಕ್ಕೆ ನಾವು ಕೌಂಟರ್ ಕೊಡ್ಲಿಕ್ಕೆ ಹೋಗೋದು ಎಲ್ಲ ಸಮಯದಲ್ಲೂ ಕೂಡ ಅವಶ್ಯಕತೆ ಇಲ್ಲ. ಇನ್ನೊಂದು ಸೆಕೆಂಡ್ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಫ್ರೆಂಡ್ ಎಷ್ಟೇ ಕ್ಲೋಸ್ ಆಗಿರ್ಲಿ, ಪ್ರಾಣ ಸ್ನೇಹಿತ ಪ್ರಾಣ ಸ್ನೇಹಿತೆ ಅಂತ ನೀವು ಏನೇ ಹೇಳಿ ಆದ್ರೂ ಕೂಡ ನಿಮ್ಮ ಪರ್ಸನಲ್ ವಿಷಯ ಏನಿದೆ ಅದು ನಿಮ್ಮ ಪರ್ಸನಲ್ಲೇ ಆಗಿರ್ಲಿ. ಯಾರಿಗೂ ಕೂಡ ಅದನ್ನ ತೋರಿಸ್ಕೊಳ್ಳಿಕ್ಕೆ ನಿಮ್ಮ photos, personal photos, personal videos, so ಇಂಥವನ್ನೆಲ್ಲ share ಮಾಡ್ಲಿಕ್ಕಂತೂ ಹೋಗ್ಲೇಬೇಡಿ. ಪಾಪ ಆತ ಒಳ್ಳೆವ ಆ ರೀತಿಯಾಗಲ್ಲ, ಪಾಪ ಆಕೆ ಒಳ್ಳೆಯವಳು ಆ ರೀತಿಯಾಗಲ್ಲ, ಈ ರೀತಿಯಾಗೆಲ್ಲ ಭಾರಿ ರೀತಿಯಾಗಿ ಯೋಚನೆ ಮಾಡಿ ನಿಮ್ಮ ಪರ್ಸನಲ್ ವಿಷಯಗಳನ್ನ, ನಿಮ್ಮ ಪರ್ಸನಲ್ ಫೋಟೋಸ್, ವಿಡಿಯೋಸ್ಗಳನ್ನ ಯಾವುದು ಕೂಡ ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳಿಕ್ ಹೋಗ್ಬೇಡಿ. ಇವರ ಫೋಟೋಸ್ ಅಂತೂ ಸಿಕ್ಕಾಪಟ್ಟೆ ಓಡಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಜೊತೆಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸ್ಟೋರಿಗಳು ಕೂಡ ಓಡಾಡ್ತಾ ಇದಾವೆ. ಈ ಟಾಪಿಕ್ ನ ಬಗ್ಗೆ ಮಾತಾಡ್ಬೇಕು ಅನ್ನುವಂತಹ ಉದ್ದೇಶನೇ ಇರಲಿಲ್ಲ, ಬಟ್ ನಮ್ಮ ಪರ್ಸನಲ್ ವಿಷಯಗಳನ್ನ ನಾವು ಯಾಕೆ ಶೇರ್ ಮಾಡ್ಕೊಳ್ಬಾರ್ದು ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಅನಿಸ್ತು. ಸೊ ಹೀಗಾಗಿ ಈ ಒಂದು ವಿಡಿಯೋನ ಮಾಡಿದ್ದು. ಸೊ ಇದ್ರ ಬಗ್ಗೆ ಮಾತಾಡಿದ್ದು ನಿಮ್ಗೆ ಸರಿ ಅಂತ ಅನಿಸ್ತಾ ಇಲ್ವಾ? ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. Thank you.